Friends, Baaleyele ootake ಸ್ವಾಗತ. ಬಾಳೆ ಎಲೆ ಊಟದ ಮೆನುನಲ್ಲಿ ಚಿಕನ್ ಘೀ ರೋಸ್ಟ್ ಇದೆ, ರೆಸ್ಟೋರೆಂಟ್ ಸ್ಟೈಲ್. ನೀವು ಒಂದು ಸಲ ಈ ಚಿಕನ್ ಘೀ ರೋಸ್ಟ್ ರೆಸಿಪಿ ಮಾಡಿದ್ರೆ ನಿಮ್ಮ ಹಳೆ ಚಿಕನ್ ರೆಸಿಪಿಗಳನ್ನೆಲ್ಲ ಬಿಟ್ಟು ಇನ್ನು ಮುಂದೆ ಇದೇ ರೆಸಿಪಿ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ. ನೀವು ಈ ರೆಸಿಪಿ ಮನೇಲಿ ಮಾಡಿ ಬಡಿಸಿ ಹೋಟೆಲ್ನಿಂದ ತಂದಿದ್ದು ಅಂತ ಹೇಳಿದ್ರೆ ನಿಜ ಅನ್ಕೋತಾರೆ. ಚಿಕನ್ ಘೀ ರೋಸ್ಟಿಗೆ ತುಂಬ ಮೈಲ್ಡಾಗಿ ಮಸಾಲೆ ತಗೋತೀವಿ. ಎಂಟು ಗೋಡಂಬಿ, ಅರ್ಧ ಚಮಚ ಕಾಳುಮೆಣಸು, ಒಂದು ಚಮಚ ಧನಿಯಾ, ಅರ್ಧ ಚಮಚ ಜೀರಿಗೆ, ಒಂದು ನಕ್ಷತ್ರದ ಹೂವು, ಮೂರು ಏಲಕ್ಕಿ, ಸ್ವಲ್ಪ ಚಕ್ಕೆ, ನಾಲ್ಕು ಲವಂಗ, ಒಂದು ಚಮಚ ಗಸಗಸೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಿಮೆ ಊರಿನಲ್ಲೇ ಈ ಮಸಾಲೆಗಳನ್ನು ರೋಸ್ಟ್ ಮಾಡ್ಕೋಬೇಕು. ಶುದ್ಧ ತುಪ್ಪದಲ್ಲಿ ಮಾಡೋ ರೆಸಿಪಿ ಇದಾಗಿರೋದ್ರಿಂದ ತುಪ್ಪದ್ದೇ ಫ್ಲೇವರ್ ಡಾಮಿನೆಂಟಾಗಿರಬೇಕು ಅಂತ ಇದಕ್ಕೆ ಮೈಲ್ಡಾಗಿ ಮಸಾಲೆಗಳನ್ನು ತಗೊಂಡಿದ್ದೀವಿ. ಶುಂಠಿನೂ ಇಲ್ಲಿ ಹಾಕಿಲ್ಲ. ರೋಸ್ಟ್ ಆಗಿರೋ ಗರಂ ಮಸಾಲೆಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಗಸಗಸೆನೂ ಪೂರ್ತಿಯಾಗಿ ಹಾಕ್ಕೋಬೇಕು. ಇದೇ ಪ್ಯಾನ್ನಲ್ಲಿ ಇದೇ ಎಣ್ಣೆಯಲ್ಲಿ ಒಂದು ಕಟ್ ಮಾಡಿದ ಈರುಳ್ಳಿ, ಹತ್ತು ಒಣಮೆಣ್ಸಿನ್ಕಾಯಿ, ಒಂದು ತೇಜ್ಪತ್ತ ಕಂದು ಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಈರುಳ್ಳಿ ಕಂದು ಬಣ್ಣ ಬರೋ ತನಕ ಫ್ರೈ ಮಾಡಬೇಕು. ಆಮೇಲೆ ಇದಿಷ್ಟನ್ನು ಮುಂಚಿನ ಗರಂ ಮಸಾಲೆಗಳ ಜೊತೆ ಸೇರಿಸಿ ಮಿಕ್ಸಿನಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಇದೇ ಪ್ಯಾನಲ್ಲಿ ಚಿಕನ್ ಘೀ ರೋಸ್ಟ್ ಮಾಡೇ ಬಿಡೋಣ. ಇಲ್ಲಿ ನೂರು ಗ್ರಾಮ್ ತುಪ್ಪ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಚಿಕನ್ಗೆ ಇಷ್ಟು ಬೇಕಾಗತ್ತೆ. ಮತ್ತೆ ಸ್ಟವ್ ಆನ್ ಮಾಡಿಕೊಂಡು ತುಪ್ಪ ಬಿಸಿ ಮಾಡ್ಕೋಬೇಕು. ತುಪ್ಪ ಹೊಗೆ ಆಡೋಕ್ಕೆ ಬಿಡಬಾರ್ದು, ಬಿಸಿ ಆದರೆ ಸಾಕು. ಇದಕ್ಕೆ ಮಸಾಲೆ ಹಾಕಿಬಿಡಬೇಕು. ಉರಿ ಕಡಿಮೆನೇ ಇರಲಿ. ಪೂರ್ತಿ ಮಸಾಲೆಗಳನ್ನು ಇದಕ್ಕೆ ಹಾಕ್ಕೊಂಡು ತುಪ್ಪದಲ್ಲಿ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಈ ರೀತಿ ತುಪ್ಪದಲ್ಲಿ ಮಸಾಲೆ ಹುರಿಯೋದ್ರಿಂದ ಇದಕ್ಕೆ ಚಿಕನ್ ಘೀ ರೋಸ್ಟ್ ಅಂತ ಹೆಸರು ಬಂದಿದೆ. ಈ ರೀತಿ ನಿಧಾನ ಉರಿನಲ್ಲಿ ರೋಸ್ಟ್ ಮಾಡ್ತಾ ಮಾಡ್ತಾ ಮಸಾಲೆಗಳ ಹಸಿ ವಾಸನೆ ಹೋಗಿರುತ್ತೆ. ಸೈಡಿಂದ ಎಣ್ಣೆ ಬಿಟ್ಕೋತಾ ಬರುತ್ತೆ. ಈಗ ನೀರು ಹಾಕ್ಕೋಬೇಕು. ಮುಂದೆ ನಮಗೆ ಗ್ರೇವಿ ಬೇಕಂದರೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೋಬೇಕು. ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅರಿಶಿಣ, ಹಚ್ಮೆಣ್ಸಿನ ಪುಡಿನೂ ಮಿಕ್ಸ್ ಮಾಡ್ಕೋಬೇಕು. ಈಗ ಹಚ್ಮೆಣ್ಸಿನ ಪುಡಿ ಹಾಕೋದು ಆಪ್ಷನಲ್. ಎಕ್ಸ್ಟ್ರಾ ಖಾರ, ಎಕ್ಸ್ಟ್ರಾ ಕಲರ್ ಬೇಕಾದರೆ ಮಾತ್ರ ಹಾಕ್ಕೊಳ್ಳೋದು. ಗ್ರೇವಿಗೆ ಹದ ಮತ್ತೊಂದು ಸಲ ನೋಡ್ಕೋಬೇಕು. ಎಲ್ಲ ಸರಿ ಇದೆ ಅಂದಾಗ ಅರ್ಧ ಕೆ ಜಿ ಚಿಕನ್ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅರ್ಧ ಕೆ ಜಿ ಚಿಕನ್ ಲೆಕ್ಕಕ್ಕೆ ಈ ಮಸಾಲೆಗಳನ್ನು ತೆಗೆದಿದ್ದೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಮುಚ್ಚಳ ಮುಚ್ಚಿ ನಲವತ್ತು ನಿಮಿಷಗಳ ಕಾಲ ಸಣ್ಣ ಊರಿನಲ್ಲಿ ಈ ಚಿಕನ್ ಬೇಯಿಸಬೇಕು. ಮಧ್ಯ ಒಂದು ಸಲ ಮುಚ್ಚಳ ತೆಗೆದು ಮೇಲೆ ಕೆಳಗೆ ಮಾಡಬೇಕು. ಸೈಡಿಂದ ಈ ಥರ ತುಪ್ಪ ಬಿಟ್ಕೊಳ್ಳೋಕೆ ಶುರುವಾಗಿರುತ್ತೆ. ನಲವತ್ತು ನಿಮಿಷಕ್ಕೆ ಪೂರ್ತಿಯಾಗಿ ಬೆಂದು ಪೂರ್ತಿಯಾಗಿ ತುಪ್ಪ ಬಿಟ್ಕೊಂಡು ತುಂಬ ರುಚಿಯಾದ ಚಿಕನ್ ಘೀ ರೋಸ್ಟ್ ತಯಾರಾಗಿರುತ್ತೆ. ಚಿಕನ್ ಘೀ ರೋಸ್ಟಲ್ಲಿ ಪೀಸ್ಗಳಂತೂ ತುಂಬ ಒಳ್ಳೆ ರುಚಿ ಹಿಡಿದಿರುತ್ತೆ, ಗ್ರೇವಿ ಅಂತೂ ಸಖತ್ತಾಗಿರುತ್ತೆ. ಈ ಥರ ಚಿಕನ್ ಘೀ ರೋಸ್ಟ್ ರೆಸಿಪಿ ನೀವು ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ನನ್ನ ವಿಡಿಯೋ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.